ಹೈಕೋರ್ಟ್, ಕರ್ನಾಟಕ ರಾಜ್ಯ ಸರ್ಕಾರ, ವಾಣಿಜ್ಯ ಮಂಡಳಿ ಮತ್ತು ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ, ಎಲ್ಲ ಸಂಘಟನೆಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲನೇದಾಗಿ ಥಗ್ ಲೈಫ್ ಸಿನಿಮಾವನ್ನ ಬ್ಯಾನರ್ ಅನ್ನ ಹರಿಯೋದ್ರ ಮುಖಾಂತರ ಹೋರಾಟದ ಕಿಚ್ಚನ್ನು ಹಚ್ಚಿದ ಮೇಲೆ ಎಲ್ಲರೂ ಸಹ ಬೆಂಬಲವನ್ನ ಕೊಟ್ಟಿದ್ದಾರೆ. ಇವತ್ತು ಕಮಲ್ ಹಾಸನ್ ಅವರಿಗೆ ಇನ್ನೊಂದು ಎಚ್ಚರಿಕೆ, ಪರಭಾಷೆಯವರಿಗೆ ಇನ್ನೊಂದು ಎಚ್ಚರಿಕೆ. ಕರ್ನಾಟಕಕ್ಕೆ ಬಂದು ಬೆಂಗಳೂರು ನಗರದಲ್ಲಿ ಕೋಟಿ ಕೋಟಿ ಹಣವನ್ನ ಸಂಪಾದನೆ ಮಾಡಿ ಕನ್ನಡಿಗರ ವಿರುದ್ಧ, ಕರ್ನಾಟಕದ ವಿರುದ್ಧ, ಕನ್ನಡದ ಭಾಷೆ ವಿರುದ್ಧ ನಾಲ್ಗೆ ಹರಿಯನ್ನ ಬಿಟ್ರೆ ಇದೇ ಗತಿ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಕ್ಷಮೆ ಕೇಳಬೇಕಾದಂತ ಅವಶ್ಯಕತೆ ಇಲ್ಲ, ನಿಮ್ಮ ಕ್ಷಮೆ ಮುಖ್ಯ ಅಲ್ಲ. ಕರ್ನಾಟಕದಲ್ಲಿ ಬಂದು ಕನ್ನಡ ಸಿನಿಮಾವನ್ನ ಹಾಳು ಮಾಡಬೇಡಿ, ಕನ್ನಡ ಚಿತ್ರರಂಗವನ್ನ ಹಾಳು ಮಾಡಬೇಡಿ, ಕನ್ನಡ ಭಾಷೆಯನ್ನ ಹಾಳು ಮಾಡಕ್ ಹೋಗ್ಬೇಡ್ರಿ. ಕನ್ನಡಿಗರು, ಕನ್ನಡ ಚಿತ್ರರಂಗ ಇವತ್ತು ನಿಮಗೆ ರತ್ನಗಂಬಳಿ ಹಾಸಿ ಸಿನಿಮಾದಲ್ಲಿ ಕೋಟಿ ಕೋಟಿ ಹಣವನ್ನ ಮಾಡ್ಕೊಟ್ಟಿದೀವಿ. ಕೆಂಪೇಗೌಡರು ಕಟ್ಟಿರುವಂತ ಬೆಂಗಳೂರು ನಗರದಲ್ಲಿ ನಿಮ್ಮ ಅಟ್ಟಹಾಸ ಮಿತಿ ಮೀರಿದೆ. ಕನ್ನಡಿಗರ ಮೇಲೆ ದೌರ್ಜನ್ಯವನ್ನ ಯಾವ ಕನ್ನಡಿಗನೂ ಸಹ ತಡೀಲಿಕ್ಕೆ ಸಾಧ್ಯ ಇಲ್ಲ. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಏನು ಓ ಟಿ ಟಿ ಏನಿದಾವೆ, ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾದ ಓ ಟಿ ಟಿಗಳು ಕರ್ನಾಟಕದ ಒಳಗಡೆ ಬರಬಾರದು. ಸರ್ಕಾರ ಇನ್ನೊಂದು ದಿಟ್ಟವಾದ ಹೆಜ್ಜೆಯನ್ನ ಇಡಬೇಕು. ಅಷ್ಟೊಂದು ದುರಂಕಾರಿ, ಕನ್ನಡಿಗರ ಕ್ಷಮೆ ಕೇಳಲ್ಲ ಅಂತ ದುರಂಕಾರಿ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾದ ಓ ಟಿ ಟಿ ಕರ್ನಾಟಕ ಪ್ರವೇಶ ಮಾಡಬಾರ್ದು. ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ, ಕನ್ನಡದ ಭಾಷೆಗೆ ಅವಮಾನ ಮಾಡಿದ್ದಾರೆ. ಆದ್ರಿಂದ ಈ ಹೋರಾಟ ನಿಲ್ಲುವಂತ ಪ್ರಶ್ನೆನೇ ಇಲ್ಲ. ಈ ಯಾವುದೇ ಕಾರಣಕ್ಕೂ ಥಗ್ ಲೈಫ್ ರಿಲೀಸ್ ಆಗಬಾರ್ದು. ಅವ್ರು ಕ್ಷಮೆ ಕೇಳಬೇಕಾದ್ರೆ ಬೆಂಗಳೂರು ನಗರದಲ್ಲಿ ಬಂದು ಕನ್ನಡಿಗರಿಗೆ ಕೈ ಮುಗಿದು ಕ್ಷಮೆ ಕೇಳಿದ್ರೆ ಮಾತ್ರ ಅವಕಾಶ ಕೊಡಬೇಕಾಗುತ್ತೆ. ಅಲ್ಲಿ ತನಕ ಅವ್ರ ಸಿನಿಮಾಕ್ಕೆ ಅವಕಾಶ ಕೊಡಬಾರ್ದು. ಅವರ ಥಗ್ ಲೈಫ್ ಸಿನಿಮಾವನ್ನ ಬ್ಯಾನ್ ಮಾಡೋದ್ರ ಮುಖಾಂತರ ಪರಭಾಷೆ ಸಿನಿಮಾಗಳಿಗೆ ಕಡಿವಾಣವನ್ನ ಸರ್ಕಾರ ಹಾಕ್ಬೇಕನ್ನೋದು ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಇದೇ ವಾಣಿಜ್ಯ ಮಂಡಳಿ ಇನ್ನೂ ದಿಟ್ಟವಾದಂತ ಕ್ರಮವನ್ನ ತಗೋಬೇಕು. ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದಂತಹ ಶಿವರಾಜ್ ತಂಗಡಿಯವರು ದಿಟ್ಟವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅದೇ ಹೆಜ್ಜೆಯನ್ನು ಮುಂದುವರಿಸಿ ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗ, ಕನ್ನಡ ಭಾಷೆಯನ್ನು ಬೆಳೆಸುವಂತ ಕೆಲಸ ಎಲ್ಲ ಒಟ್ಟಿಗೆ ಮಾಡೋಣ ಅಂತ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.